ಹಲೋ ಗೆಳೆಯರೇ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಸಂಸ್ಥೆ. ಬೆಂಗಳೂರಿನಲ್ಲಿ ಇದರ ಕಚೇರಿ ಇರುವಂಥದ್ದು. ಸೊ ಇದರಲ್ಲಿ ಖಾಲಿ ಇರತಕ್ಕಂಥ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಮತ್ತು ಸ್ಟೆನೋಗ್ರಾಫರ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, C S I R National Aerospace Laboratory Bengaluru ವತಿಯಿಂದ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಜೂನಿಯರ್ ಅಸಿಸ್ಟೆಂಟ್, ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳು ಇರುತ್ತೆ. ಅದರಲ್ಲಿ General, S and P, F and A ಹುದ್ದೆಗಳು ಕೂಡ ಇರುವಂಥದ್ದು. ಸೊ ಒಟ್ಟು ಹುದ್ದೆಗಳನ್ನು ನೋಡೋದಾದರೆ, ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳು ಜನರಲ್ ವಿಭಾಗದಲ್ಲಿ ಒಂಬತ್ತು ಇದೆ. ಎಸ್ ಅಂಡ್ ಪಿ ಹುದ್ದೆ ಭಾಗದಲ್ಲಿ ಐದು ಹುದ್ದೆಗಳು ಇದೆ. ಹಾಗೆ ಎಫ್ ಅಂಡ್ ಎ ವಿಭಾಗದಲ್ಲಿ ಒಟ್ಟು ಏಳು ಹುದ್ದೆಗಳು ಇರತಕ್ಕಂಥದ್ದು. ಸೊ ಒಟ್ಟು ಇಪ್ಪತ್ತೊಂದು ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳು ಇರ್ತಕ್ಕಂಥದ್ದು. ಇದಕ್ಕೆ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದ್ಬಿಟ್ಟು ಇಪ್ಪತ್ತೆಂಟು ವರ್ಷ ಇದೆ. ವೇತನ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಅರವತ್ತ್ಮೂರು ಸಾವಿರದ ಎರಡು ನೂರು ರೂಪಾಯಿ ಕೂಡ ಇರುತ್ತೆ. ಇದಕ್ಕೆ ಪಿ ಯು ಸಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು ಅನ್ನುವಂಥದ್ದಿದೆ. ಸೊ ಹಾಗೆ ಜೂನಿಯರ್ ಸ್ಟೆನೋಗ್ರಾಫರ್ ಐದು ಹುದ್ದೆಗಳು ಇರುತ್ತೆ. ಸೊ ಇದಕ್ಕೆ ಗರಿಷ್ಠ ಮಿತಿ ಇಪ್ಪತ್ತೇಳು ವರ್ಷ ಇದೆ. ಇದಕ್ಕೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಂದ ಎಂಬತ್ತೊಂದು ಸಾವಿರದ ಒಂದೂರು ರೂಪಾಯಿ ಕೂಡ ಇರುತ್ತೆ. ಇದಕ್ಕೆ ಪಿ ಯು ಸಿ ಮುಗಿಸಿರಬೇಕು, ಹಾಗೆ ಸ್ಟೆನೋಗ್ರಫಿ ಕೋರ್ಸ್ ಕೂಡ ಆಗಿರಬೇಕಾಗುತ್ತೆ. ಸೊ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಹಾಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ. ಹಾಗೆ ಅಂಗವಿಕಲ, ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಕೂಡ ಸರ್ಕಾರದ ನಿಯಮಾವಳಿಗಳ ಅನ್ವಯ ಗರಿಷ್ಠ ಮಿತಿಯಲ್ಲಿ ಸಡಿಲಿಕೆ ಸಿಗುತ್ತೆ. ಸೊ ಇದರ ಆಯ್ಕೆ ವಿಧಾನ, ಸ್ಕೀನಾ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಹೇಗಿರುತ್ತೆ ಅಂತಂದರೆ, ಒಂದು ಕಂ ಕಾಂಪಿಟೇಟಿವ್ ರಿಟನ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಹಾಗೆ proficiency test in computer typing ಕೂಡ ಇರುತ್ತೆ. ಸೊ ಇಲ್ಲಿ ಆ, ಈ ಒಂದು ಕಾಂಪಿಟೇಟಿವ್ ರಿಟನ್ ಎಕ್ಸಾಮಿನೇಷನಲ್ಲಿ ಎರಡು ಪೇಪರ್ಗಳಿರುತ್ತೆ, ಪೇಪರ್ ಒನ್ ಮತ್ತು ಪೇಪರ್ ಟು. ಗರಿಷ್ಠ ಅಂಕಗಳು ಬಂದುಬಿಟ್ಟು ಎರಡು ನೂರು ಅಂಕಗಳು. ಯಾವುದೇ ನೆಗೆಟಿವ್ ಅಂಕಗಳು ಇರೋದಿಲ್ಲ. ಸೊ ಅಪ್ಲಿಕೇಶನ್ ಫೀಸನ್ನು ನೋಡಿ, ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಎಸ್ ಸಿ, ಎಸ್ ಟಿ, ಅಂಗವಿಕಲ, ವುಮೆನ್ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿದ್ದರೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಸೊ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ documents S L C marks card ಅಥವಾ ಬರ್ತ್ ಸರ್ಟಿಫಿಕೇಟು ಮತ್ತು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡು ಅಥವಾ P U C marks card ಅವಶ್ಯಕತೆ ಇರುತ್ತೆ. ಸೊ ಹಾಗೆ ರಿಸಿಪ್ಟನ್ನು ಕಟ್ಟಿದರೆ, ಅಂದರೆ ಅಪ್ಲಿಕೇಶನ್ ಫೀಸ್ ಇರ್ತಕ್ಕಂಥವ್ರು ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸನ್ನು ಕಟ್ಟಿರ್ತಕ್ಕಂಥ ಒಂದು ರಿಸಿಪ್ಟನ್ನು ತಗೋಬೇಕಾಗುತ್ತೆ. ಹಾಗೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಮತ್ತು ಇನ್ನಿತರ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ತಮ್ಮ ಬಳಿ ಇಟ್ಕೋಬೇಕಾಗುತ್ತೆ. ಫೋಟೋ ಬೇಕು, ಸಿಗ್ನೇಚರ್ ಬೇಕು. ಹಾಗೆ ವೆರಿ ಇಂಪಾರ್ಟೆಂಟು, ಚಾಲ್ತಿಯಲ್ಲಿರ್ತಕ್ಕಂಥ ಒಂದು ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಕೂಡ ಇರಬೇಕಾಗುತ್ತೆ.
ಅಪ್ಲಿಕೇಶನ್ ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗ್ತಕ್ಕಂಥದ್ದು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಕೊನೆಯ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಮೇ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವ್ರು W W W dot N A L dot R E C dot in ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ಗೆಳೆಯರೆ, ಇದಿಷ್ಟು ಕೂಡ C S I R National Aerospace Laboratory ಬೆಂಗಳೂರಿನ ವತಿಯಿಂದ ಕಾಲ್ ಮಾಡಿರ್ತಕ್ಕಂತಹ ಒಂದು ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಮತ್ತು ಜೂನಿಯರ್ ಸ್ಟೆನೋಗ್ರಾಫರ್ ಹುದ್ದೆಗಳ ವಿವರ ಆಗಿದ್ದು, ಈ ಮಾಹಿತಿಯನ್ನು ಅಗತ್ಯ ಇರತಕ್ಕಂಥ ಎಲ್ಲ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಈ ವಿಡಿಯೋನ ಲೈಕ್ ಮಾಡಿ. ನಮಸ್ಕಾರ.